ನನ್ನೆಲ್ಲ ಆತ್ಮೀಯ ಶಿಕ್ಷಕರ ಮಿತ್ರರಿಗೆ ನಮಸ್ಕಾರಗಳನ್ನು ತಿಳಿಸುತ್ತಾ, 5ನೇ ತರಗತಿಯ ಕನ್ನಡ ವಿಷಯ ಘಟಕ ಪರೀಕ್ಷೆ 1 ಒಟ್ಟಿಗೆ ಬಾಳುವ ಆನಂದ, ಇದನ್ನು ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಅಂದರೆ ಪಾಠಾಧಾರಿತ ಮೌಲ್ಯಾಂಕನ ಆಧಾರದಲ್ಲಿ DSERT ಅವರು ನೀಡಿರುವಂತಹ ಪ್ರಶ್ನಾಕೋಟಿಯ ಆಧಾರದ ಮೇಲೆ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ತಯಾರಿಸಲಾಗಿದೆ. ಇಲ್ಲಿ ಲಿಖಿತ 10 ಅಂಕಗಳು, ಮೌಖಿಕ 5 ಅಂಕಗಳು, ಒಟ್ಟಾರೆ ಅಂಕಗಳು 15 ಇರುವಂಥದ್ದನ್ನು ನಾವು ಗಮನಿಸಬಹುದು. ಬನ್ನಿ, ಈ ಒಂದು ಪ್ರಶ್ನೆ ಪತ್ರಿಕೆಯ ಒಂದು ರೂಪುರೇಷೆ ಹೇಗಿರುತ್ತೆ ಅನ್ನುವಂಥದ್ದನ್ನು ನಾವು ನೋಡೋಣ. ಇಲ್ಲಿ ಕೊಟ್ಟಿರುವ ಆಯ್ಕೆಗಳಲ್ಲಿ ಸರಿಯಾದದ್ದನ್ನು ಆರಿಸಿ ಬರೆಯಿರಿ. ಇದು ಸುಲಭಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆ. ಮೊದಲನೇ ಪ್ರಶ್ನೆ, ಅಲ್ಲಿ ರೈತನೊಬ್ಬನ ಹೊಲವಿತ್ತು. ಈ ವಾಕ್ಯದಲ್ಲಿರುವ ಹ್ರಸ್ವಸ್ವರ ಗುರುತಿಸಿ ಬರೆಯಿರಿ. ಅ, ರ, ತ, ಬ. ಎರಡನೇ ಪ್ರಶ್ನೆ ಭ. ಎರಡನೇ ಪ್ರಶ್ನೆ, ಭಯ ಭಕ್ತಿ ಎಂಬುದು ಒಂದು ಡ್ಯಾಶ್ ದ್ವಿರುಕ್ತಿ, ಅವ್ಯಯ, ಜೋಡುನುಡಿ, ಒಗಟು. ಮೂರನೇ ಪ್ರಶ್ನೆ, ಇದು ಅಮ್ಮನ ಮರ. ಇಲ್ಲಿ ಅಮ್ಮ ಎಂಬುದರ ಲಿಂಗರೂಪ ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ, ಯಾವುದೂ ಅಲ್ಲ. ಈ ರೀತಿ ಸುಲಭಕ್ಕೆ ಸಂಬಂಧಿಸಿದ ಪ್ರಶ್ನೆಗಳನ್ನು ನಾವಿಲ್ಲಿ ಕೇಳಲಾಗಿದೆ. ಜೊತೆಗೆ ಸುಲಭಕ್ಕೆ ಸಂಬಂಧಿಸಿದ ಇನ್ನೂ ಉಳಿದ ಪ್ರಶ್ನೆಗಳನ್ನು ನಾವು ನೋಡೋದಾದರೆ, ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ನಾಲ್ಕನೇ ಒಂದು ಪ್ರಶ್ನೆ, ಜನರು ಬೇವಿನ ಮರವನ್ನು ಯಾವ ಹೆಸರಿನಿಂದ ಕರೆಯುತ್ತಿದ್ದರು? ಐದನೇ ಪ್ರಶ್ನೆ, ಬೇವಿನ ಮರದ ಕೆಳಗೆ ಏನು ಬಂದು ನಿಂತುಕೊಂಡಿತು? ಆರನೇ ಪ್ರಶ್ನೆ, ಬೇವಿನ ಮರವು ಬೇಗ ಬಾ ಎಂದು ಯಾರನ್ನು ಕರೆಯಿತು? ಇದು ಸುಲಭಕ್ಕೆ ಸಂಬಂಧಿಸಿದಂತಹ ಒಟ್ಟಾರೆ ಪ್ರಶ್ನೆಗಳು 6 ಇಲ್ಲಿ ತೆಗೆಯಲಾಗಿದೆ. ಇನ್ನು ಸಾಧಾರಣಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆಗಳು, ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿರಿ. 7, ಜಂಬದಿಂದ ಬೇವಿನ ಮರ ಅಮ್ಮನ ಕಲ್ಲಿಗೆ ಏನೆಂದು ಹೇಳಿತು? ಎಂಟನೇ ಪ್ರಶ್ನೆ, ಬೇವಿನ ಮರ ಮತ್ತು ಕಲ್ಲು ಹೇಗೆ ಸ್ನೇಹಿತರಾದವು? ಒಂಬತ್ತನೇ ಪ್ರಶ್ನೆ, ವರ್ಣಮಾಲೆಯಲ್ಲಿ ಎಷ್ಟು ವಿಧಗಳಿವೆ, ಅವು ಯಾವುವು ಅನ್ನುವಂಥದ್ದು. ಇನ್ನು ಕಠಿಣತೆಗೆ ಸಂಬಂಧಿಸಿದಂತಹ ಪ್ರಶ್ನೆ, ಕೊಟ್ಟಿರುವ ಪ್ರಶ್ನೆಗಳಿಗೆ 4-5 ವಾಕ್ಯಗಳಲ್ಲಿ ಉತ್ತರಿಸಿ. ಒಟ್ಟಿಗೆ ಬಾಳುವ ಆನಂದ ಪಾಠದ ಒಳನೋಟವನ್ನು ನಿಮ್ಮ ಮಾತುಗಳಲ್ಲಿ ವ್ಯಕ್ತಪಡಿಸಿರಿ ಎನ್ನುವಂಥದ್ದು. ಮೌಖಿಕ ಪ್ರಶ್ನೆಗಳು, ಮೊದಲನೇದು, ಒಟ್ಟಿಗೆ ಬಾಳುವ ಆನಂದ ಇದೊಂದು ಡ್ಯಾಶ್ ಕಥೆ ಎನ್ನುವಂಥದ್ದು. ಎರಡನೇ ಪ್ರಶ್ನೆ, ಬೇವಿನ ಮರವನ್ನು ಜನ ಏನೆಂದು ಕರೆಯುತ್ತಿದ್ದರು? ಮೂರನೇ ಪ್ರಶ್ನೆ, ಬೇವಿನ ಮರದ ಕೆಳಗೆ ಇದ್ದ ಕಲ್ಲನ್ನು ಜನ ಏನೆಂದು ಕರೆಯುತ್ತಿದ್ದರು? ನಾಲ್ಕನೇ ಪ್ರಶ್ನೆ, ಕಲ್ಲು ಕೋಪದಿಂದ ಏನು ಮಾಡಿತು? ಐದನೇ ಪ್ರಶ್ನೆ, ಎಲ್ಲರೂ ಒಟ್ಟಾಗಿ ಬಾಳಿದರೆ ಎಲ್ಲರೂ ಹೇಗೆ ಇರಬಹುದು ಅನ್ನುವಂಥದ್ದು. ಇದು ಈ ಒಂದು ಮೌಖಿಕ ಪ್ರಶ್ನೆಗಳ ಒಂದು ಪ್ರಶ್ನೆಗಳನ್ನು ನಾನು ಪ್ರಶ್ನಾಕೋಟಿ DSERT ಅವರು ಬಿಟ್ಟಿರುವಂತಹ ಪ್ರಶ್ನಾಕೋಟಿಯ ಆಧಾರದ ಮೇಲೇ ಮೌಖಿಕ ಪ್ರಶ್ನೆಗಳನ್ನು ಕೂಡ ನಾನಿಲ್ಲಿ ಬಳಸಿಕೊಂಡಿರುವಂಥದ್ದನ್ನು ನೀವು ಗಮನಿಸ್ತಾ ಇದ್ದೀರಾ. ನನ್ನೆಲ್ಲ ಶಿಕ್ಷಕ ಮಿತ್ರರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ ಮತ್ತೊಂದು ಘಟಕ ಪರೀಕ್ಷೆಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತಿದ್ದೀನಿ. ಆತ್ಮೀಯ ಶಿಕ್ಷಕ ಮಿತ್ರರೇ, ಈ ಎಲ್ಲ ಪ್ರಶ್ನೆಗಳಿಗೆ ನೀವು ಕೀಲಿ ಉತ್ತರಗಳನ್ನು ಅಥವಾ ಕೀ ಉತ್ತರಗಳನ್ನು ಸಿದ್ಧಪಡಿಸಿಕೊಳ್ಳಬೇಕಾಗುತ್ತಿದೆ ಅಂತ ತಿಳಿಸುತ್ತಾ, ನನ್ನ Jnanadhatri ಯುಟ್ಯೂಬ್ ಚಾನಲನ್ನು ಇನ್ನೂ ಯಾರು ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರ ಮೂಲಕ ನಾನು ಕಳಿಸುವ ಎಲ್ಲ ನೋಟಿಫಿಕೇಷನ್ಗಳು ನಿಮ್ಮ ಮೊಬೈಲಿಗೆ ಮೊದಲು ಬಂದು ತಲುಪುತ್ತವೆ ಅಂತ ತಿಳಿಸುತ್ತಾ ನಿಮಗೆಲ್ಲರಿಗೂ ಧನ್ಯವಾದಗಳು.